Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸೂರ್ಯ ಹೇಳ್ತಾನೆ, ಮನೆ ಬಿಟ್ಟು ಹೋಗಿ ಅಂತ ಹೇಳಿದಾಗ ಸೂರ್ಯ, ನಾವು ಎಲ್ಲಿಗೆ ಹೋಗುವುದಕ್ಕೆ ಆಗತ್ತೆ, ನಾವೆಲ್ಲಿ ಹೋಗೋಕ್ಕಾಗತ್ತೆ ಅಂತ ಹೇಳಿದ್ದಕ್ಕೆ, ನೀವು ಎಲ್ಲಾದರೂ ಹೋಗಿ, ನನ್ನ ಮಗ ಸೊಸೆ ಮನೆ ಬಿಟ್ಟು ಹೋಗಿದ್ದಾರೆ, ರವಿ ಅವರೇ ಮನೆ ಬಿಟ್ಟು ಹೋದ್ಮೇಲೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿ ಶಾಂತಿಯವರು ಹೇಳ್ತಾರೆ. ಸಕ್ಕರೆ ಯಾಕೆ ಆ ರೀತಿ ಮಾತಾಡ್ತಾ ಇದೆಯಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಹೌದು ಅತ್ತೆ, ನಾವೇನು ಮಾಡಿದ್ದೀವಿ, ಅಷ್ಟಕ್ಕೂ ಅವ್ರದ್ದೇ ಅಲ್ವಾ ಅತ್ತೆ ತಪ್ಪಿರೋದು ಅಂತ ಹೇಳಿದ್ದಕ್ಕೆ ಮೀನಾ ಹೇಳಿದ್ದಕ್ಕೆ, ಏನೇ ಅವ್ರದ್ದು ತಪ್ಪಿರೋದು, ಅಷ್ಟಕ್ಕೂ ಇದು ನನ್ನ ಮನೆ ಕಣೆ, ನಾನು ಯಾರನ್ನು ಬೇಕಾದರೂ ಇಟ್ಕೊತೀನಿ, ಯಾರನ್ನು ಬೇಕಾದರೂ ಕಳಿಸ್ತೀನಿ, ಅದನ್ನು ಕೇಳೋಕ್ಕೆ ನೀನು ಯಾರೇ, ಅಷ್ಟಕ್ಕೂ ಇದು ನಿಮ್ಮಪ್ಪನ ಮನೆ ಅಲ್ಲ ಅಂತ ಹೇಳಿ ಶಾಂತಿ ಹೇಳಿದಾಗ ಮೀನಾ, ಅತ್ತೆ ನೀವು ಹಾಗೆಲ್ಲ ಮಾತಾಡಬೇಡಿ ಅತ್ತೆ, ನಮ್ಮದು ಇದರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿದಾಗ, ಗೊತ್ತು ಕಣೆ, ನೀನೇ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿಸ್ತಾ ಇದೆಯಾ, ಅಲ್ಲ ಬಂದ್ವಾ ತಿಂದ್ವಾ ಓದ್ವಾ ಅನ್ನೋದೆಲ್ಲ ಇರಬೇಕಿತ್ತು, ಅದು ಬಿಟ್ಟು ಇಲ್ಲದೆಲ್ಲ ನಿಮ್ಗೆ ಯಾಕೆ ಬೇಕಾಗಿತ್ತು, ಅಲ್ಲ ಚೈನ್ ಕದ್ಬಿಟ್ಟು ಎಲ್ಲರ ಮುಂದೆ ಸಿಕ್ಕಾಕೊಂಡು ಈಗ ಹೋಗಿ ಅವರಿಗೆ ಹೊಡಿತೀಯ, ಎಲ್ಲರ ಮುಂದೆ ಮಾನ ಮರ್ಯಾದೆ ತೆಗಿತೀಯ, ನೋಡಿ ಇದು ನನ್ನ ಮನೆ, ನೀವಂತೂ ನಮ್ಮ ಮನೇಲಿ ಇರಬಾರ್ದು ಅಷ್ಟೇ ಅಂತ ಹೇಳಿ ಶಾಂತಿ ಹೇಳಿದಾಗ, ಸಕ್ಕರೆ ನಾನು ಅದಕ್ಕೆ ಹೇಳಿದ್ದು ಸ್ವಲ್ಪ ಕಮ್ಮಿ ತಿನ್ನು ಉಪ್ಪನ್ನ ಅಂತ ಹೇಳಿ, ಆದರೆ ನೀನು ನನ್ನ ಲೋಕಲ್ ತಿಂತೀಯ, ಹೇಳಿದ ಮಾತು ಕೇಳಲ್ಲ, ಮನೋಜನಾಗಿದ್ದರೆ ಸುಮ್ಮನೆ ಬಿಡ್ತಿದ್ನ ಅಂತ ಹೇಳಿ ಸೂರ್ಯ ಹೇಳಿದಾಗ, ಅದಕ್ಕೆ ನಿನ್ನ ಹೆಂಡತಿ ಥರ ಅವಳು ಕಳ್ಳಿ ಅಲ್ಲ ಅಂತ ಹೇಳಿ ಶಾಂತಿ ಹೇಳಿದಾಗ, ಈ ಸುಮ್ಮನೆ ನಿಂತ್ಕೊ, ಎಷ್ಟು ಸತಿ ಹೇಳಬೇಕು ಅಂತ ಹೇಳಿ ರಂಗನಾಥ್ ಅವರು ಕೂಗಾಡಲು ಶುರು ಮಾಡ್ತಾರೆ. ಶಾಂತಿಯವರು ನೀವು ಸುಮ್ಮನೆ ಇರ್ರಿ ಅಂತ ಹೇಳಿದಾಗ ರಂಗನಾಥ್ ಅವರು, ನೀನು ಬಾಯಿ ಮುಚ್ಕೊಂಡಿರು, ಬಾರಮ್ಮ ಸೂರ್ಯ ಮೀನಾ ಇಬ್ಬರು ನೀವು ಒಳಗಡೆ ಬನ್ನಿ, ನಿಮಗೆ ನಾಚಿಕೆ ಆಗಲ್ವಾ, ಇಷ್ಟೆಲ್ಲ ಹೇಳಿದ್ರು ಮತ್ತೆ ಬರ್ತೀರಾ ಅಂತ ಹೇಳಿ ಶಾಂತಿ ಕೂಗಾಡಲು ಶುರು ಮಾಡಿದಾಗ ಸೂರ್ಯ ಮೀನಾ ಇಬ್ಬರು ಏನು ಮಾಡ್ತಾರೆ, ಮನೆ ಬಿಟ್ಟು ಹೋಗ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.